ಆನೇಕಲ್ ತಾಲೂಕಿನ ಬಳಗಾರನಹಳ್ಳಿ ವ್ಯಾಪ್ತಿ ವಿ-ಬ್ಲೂಮ್ಸ್ ಇಂಟರ್ನ್ಯಾಷನಲ್ ಸ್ಕೂಲು. ಈ ಸ್ಕೂಲು ಒಂದು ರೀತಿಯಾದಂಥ ವಿಕೃತವಾದಂಥ ಸ್ಕೂಲು ಅಂತೇಳಿ ಕಾಣಿಸ್ತದೆ. ಯಾಕೆ ಅಂತಂದರೆ ಇದು ಒಂದು ಜ್ಞಾನದ ದೇಗುಲ. ಶಿಕ್ಷಣವನ್ನು ಕಲಿಸ್ಬೇಕು, ಜ್ಞಾನದ ಶಿಕ್ಷಣ ಬೆಳಬೇಕು, ಸಮಾಜದಲ್ಲಿ ಸುಸಂಸ್ಕೃತವಾದಂಥ ಸಜ್ಜನಿಕೆಯಾದಂಥ ಸತ್ವಭರಿತವಾದಂಥ ವಿದ್ಯೆಯನ್ನು ಕಲಿಸಿ ಸಮಾಜದಲ್ಲಿ ಜ್ಞಾನವನ್ನು ಬೆಳೆಸಬೇಕು ಅಂತೇಳಿ ಪ್ರತಿಯೊಬ್ಬ ಪೋಷಕರು ಕನಸನ್ನು ಕಂಡುಕೊಂಡು ಶಾಲೆ ಕಳಿಸ್ತಕ್ಕಂಥದ್ದು. ಆದರೆ ಆ ಶಿಕ್ಷಣದೊಂದಿಗೆ ಇವತ್ತು ಕಪಾಳಕ್ಕೆ ಒಡೆಯ ವಿದ್ಯೆಯನ್ನು ಕೂಡ ಈ ಶಾಲೆಯಲ್ಲಿ ಕಲಿಸ್ತಾ ಇರ್ತಕ್ಕಂಥದ್ದು ವಿಪರ್ಯಾಸ. ಆ ನಿಟ್ಟಿನಲ್ಲಿ ಹರ್ಷವರ್ಧನ ಎಂಬ ಹುಡುಗನಿಗೆ 19ನೇ ತಾರೀಕು ಒಂದು ಶಿಕ್ಷಕಿ, ಈ ಶಾಲೆಯ ಉಪಾಧ್ಯಾಯರಾದಂಥ ಶಿಕ್ಷಕಿ ಅವರು ಹುಡುಗರಿಂದ, ಇಬ್ಬರು ಹುಡುಗರಿಂದ ಕಪಾಳಕ್ಕೆ ಒಡೆಸಿ ಇವತ್ತು ಎರಡೂ ಕಡೆ ಕಪಾಳ ಊತವಾಗಿದ್ದು, ಯಾವುದೇ ರೀತಿಯಾದಂಥ ದ್ರವ್ಯ ಸಂಬಂಧಪಟ್ಟ ಆಹಾರನೂ ಕೂಡ ಸೇವನೆ ಮಾಡದಿದ್ದಾಗಿ ಆ ಮಗು ಮೇಲೆ ಹಲ್ಲೆ ಆಗಿರ್ತಕ್ಕಂಥ ಹರ್ಷವರ್ಧನ ಮೇಲೆ ಈಗಲೂ ಕೂಡ ಗ್ಲೂಕೋಸಲ್ಲಿ ಆ ಮಗು ಇರ್ತಕ್ಕಂಥದ್ದು ಗಂಭೀರವಾದಂಥ ಗಾಯ ಆಗಿದೆ. ಈ ವಿಚಾರವಾಗಿ ಗಡಿನಾಡು ಜೈಭೀಮ್ ವೇದಿಕೆ ಮತ್ತು ಬಹುಜನ ಭಾಗ್ಯವಿಧಾತ ವೇದಿಕೆ ಧ್ವನಿ ಎತ್ತಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಗಮನಕ್ಕೆ ತಂದ ತಕ್ಷಣ ಅವರು ತನ್ನ ಸಿಬ್ಬಂದಿ ಅಧಿಕಾರಿಗಳನ್ನು ಇಲ್ಲಿ ಕಳಿಸಿ ಪರಿಶೀಲಿಸಿದ್ದಾರೆ. ಪರಿಶೀಲಿಸಿ ನಮ್ಮ ದೂರಿನ ಮೇರೆಗೆ ಪರಿಶೀಲನೆ ಮಾಡಿದ್ದಾರೆ. ಮುಂದಿನ ಕ್ರಮ ಈ ಶಾಲೆಯ ವಿಚಾರವಾಗಿ, ಎಲ್ಲ ವಿಚಾರವಾಗಿ ಈ ಶಾಲೆಗೆ ಸಂಬಂಧಪಟ್ಟಂಥ ದಾಖಲಾತಿಗಳು ಸಂಬಂಧಪಟ್ಟಂತೆ, ಸ್ಥಳದ ಸಂಬಂಧಪಟ್ಟಂತೆ, ಶಿಕ್ಷಕರ ಸಂಬಂಧಪಟ್ಟಂತೆ ಎಲ್ಲ ದಾಖಲಾತಿಗಳನ್ನು ನಾವು ಪರಿಶೀಲಿಸಿ ಸಂಬಂಧಪಟ್ಟ ಇಲಾಖೆಗಳಿಗೆ ದೂರನ್ನು ಸಲ್ಲಿಸುತ್ತೇವೆ ಅಂತೇಳಿ ನಮಗೆ ಭರವಸೆಯನ್ನು ನೀಡಿದ್ದಾರೆ. ಆ ನಿಟ್ಟಿನಲ್ಲಿ ನಾವು ಕೂಡ ಇಲ್ಲಿ ಬಂದಾಗ ಈ ಶಾಲೆಯ ಪ್ರಿನ್ಸಿಪಾಲ್ ಅವರು ಕೂಡ ಯಾರೂ ಇರಲಿಲ್ಲ. ಹಾಗಾಗಿ ಅವರು ಪ್ರಿನ್ಸಿಪಾಲ್ ಅವರು ಕೂಡ ಬರಲಿ, ಆ ಮಗುಗೆ ಈಗ ಚಿಕಿತ್ಸೆ ನಡೀತಾ ಇರಲಿ, ಆರೋಗ್ಯವಾಗಿರಲಿ ಅಂತೇಳಿ ಆ ಮಗು ಆಸ್ತೇವೆ. ಜೊತೆಗೆ ಇಷ್ಟಿಗೆ ನಾವು ಈ ವಿಚಾರವನ್ನು ಕೈ ಬಿಡೋದಿಲ್ಲ. ಈ ವಿಚಾರವಾಗಿ ಸಂಬಂಧಪಟ್ಟ ಇಲಾಖೆಗಳಲ್ಲಿ ಕಾನೂನಿನ ಹೋರಾಟ ನಡೆಸ್ತೀವಿ. ಜೊತೆಗೆ ಈ ಶಾಲೆಯಲ್ಲಿ ಇತ್ತೀಚಿನ ದಿನಗಳಲ್ಲಿ ಇನ್ನೂ ಮುಂದೆ ಇದು ಇಷ್ಟು ದಿನಗಳಿಂದ ಯಾರಿಗಾನ ಕೂಡ ಹಲ್ಲೆಗಳಾಗಿರೋಂಥದ್ದು ಆಗಿದೆಯಾ, ಬೇರೆ ರೀತಿಯಾದಂಥ ಇಲ್ಲಿ ಅವ್ಯವಹಾರಗಳು ಏನಾದರೂ ನಡೆದಿದೆಯಾ ಅಂತ ಹೇಳಿ ಗಮನ ಹರಿಸಬೇಕಾಗಿದೆ. ಆ ವಿಚಾರದಲ್ಲಿ ಇವತ್ತು ಎರಡೂ ಸಂಘಟನೆಗಳು ಹೋರಾಟವನ್ನು ಹಮ್ಮಿಕೊಳ್ಳೋದ್ರ ಮೂಲಕ ಇವತ್ತು ಈ ವಿಚಾರವಾಗಿ ನ್ಯಾಯವನ್ನು ದೊರಕಿಸುವಂಥ ಕೆಲಸ ಮಾಡೇ ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ಈ ಸಂಬಂಧಪಟ್ಟ ಇಲಾಖೆಗಳಲ್ಲಿ ಕಾನೂನು ರೀತಿಯಾದಂಥ ಹೋರಾಟಗಳನ್ನು ಮಾಡೇ ಮಾಡ್ತೀವಿ. ಆ ಮಗುಗೆ ಒಂದು ನ್ಯಾಯವನ್ನು ದೊರಕಿಸುವಂಥ ಕೆಲಸ ಆಗೇ ಆಗ್ತದೆ. ಇನ್ನೊಂದು ವಿಚಾರವನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ತಾವು ಏನಾದರೂ ಇದೇ ರೀತಿಯಾಗಿ ನಾವು ಎಲ್ಲ ರೀತಿಯಾದಂಥ ತಪ್ಪುಗಳು ಮಾಡಿ ತಪ್ಪಿಸ್ಕೊಳ್ಬೋದು ಅಂತೇಳಿ ನೀವೇನಾದರೂ ಕನಸ್ಕೊಂಡಿದ್ರೆ ಅದು ತಪ್ಪಿಸ್ಕೊಳ್ಳೋಕ್ಕೆ ನಿಮ್ಮ ಕೈಯಲ್ಲಿ ಸಾಧ್ಯ ಇಲ್ಲ ಅಂತ ಹೇಳಿ ಒಂದು ಎಚ್ಚರಿಕೆಯನ್ನು ಕೊಡ್ತಾ, ಮೊಟ್ಟ ಮೊದಲಿಗೆ ಬಂದು ಆ ಮಗುವನ್ನು ಆರೋಗ್ಯವನ್ನು ವಿಚಾರಿಸೋಂಥ ಕೆಲಸ ಮಾಡಲಿ ಅಂತೇಳಿ ಈ ಶಾಲೆಯ ಸಿಬ್ಬಂದಿ ವರ್ಗಕ್ಕೆ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀನಿ.
ಇವತ್ತು ವಿ-ಬ್ಲೂಮ್ಸ್ ಸ್ಕೂಲ್ ಏನಿದೆ ಬಳಗಾರನಹಳ್ಳಿ ಮಾಡುವಂಥ ಕೃತ್ಯ ಏನಪ್ಪ ಅಂತಂದರೆ, ಈ ಮಕ್ಕಳಿಗೆ ಅವರು ಏನು ವಿದ್ಯಾಭ್ಯಾಸ ಹೇಳ್ಕೊಡ್ಲಿಕ್ಕೆ ಸ್ಕೂಲ್ ಮಾಡಿದಾರೋ ಇಲ್ಲ ಮಕ್ಕಳಿಗೆ ಏನು ಈ ಹೊಡೆಯೋದು ಬಡಿಯೋದು ಕಲಿಸ್ಕೊಡ್ಲಿಕ್ಕೆ ಅಂತ ಸ್ಕೂಲ್ ಮಾಡಿರೋದಂತ ಗೊತ್ತಿಲ್ಲ. ಈ ಮಕ್ಕಳ ಕೈಯಿಂದ ಹೊಡಿರೋಂಥದ್ದು ಮಗುಗೆ ಇವತ್ತು ಶುಕ್ರವಾರ ಮಧ್ಯಾಹ್ನ ಇದೇ ಸ್ಕೂಲಲ್ಲಿ ಅವನು ಊಟ ಮಾಡುವಂಥ ಮಗು, 3ನೇ ಕ್ಲಾಸ್ ಮಗು. ಈಗ ಆಟ ಆಡೋಂಥ ಮಕ್ಕಳು ನಿಮಗೆಲ್ಲ ಗೊತ್ತಿರುತ್ತದೆ, ಏನಾದ್ರು ಅವ್ರು ಸ್ಕೂಲ್ ಬಿಟ್ಟ ತಕ್ಷಣ ಹೊರಗಡೆ ತಕ್ಷಣ ತಿಂಡಿ ತಿನ್ನಬೇಕು, ಪಕ್ಕದಲ್ಲಿ ಅಂಗಡಿ ಸಿಗುತ್ತೆ, ಅಪ್ಪ ಅಮ್ಮನಿಗೆ ಇಲ್ಲಕ್ಕೆ ಹೋಗೋದ್ರಲ್ಲಿ ಕೇಳ್ತಾರೆ, ಆ ತಿಂಡಿ ಇಸ್ಕೊಳ್ಳಿ ತಿಂಡಿ ಇಸ್ಕೊಳ್ಳಿ, ಎಳೆ ಮಗು ಅದು. ಆ ಮಗು ಇವತ್ತು ಶುಕ್ರವಾರ ಮಧ್ಯಾಹ್ನ ಊಟ ಮಾಡಿ ಇದುವರೆಗೂ ಊಟ ಮಾಡಿಲ್ಲ, ನಮಗೆ ಏನು ನಮಗೆ ದುಃಖ ಆಗ್ತದೆ. ಯಾಕಂದ್ರೆ ನಾವು ಹೋರಾಟಗಾರರಾಗಿ ನಾವು ಇದನ್ನ ಬಗ್ಗೆ ಇದು ಮಾಡಬಾರ್ದು. ಬಟ್ ಆ ಮಗು ನೋಡಿದ ತಕ್ಷಣ ನನ್ನ ಕಣ್ಣಲ್ಲಿ ನೀರೇ ಬರ್ತದೆ. ಯಾಕಂದ್ರೆ ಒಂದು ಸಣ್ಣ ಮಗು, ಮುದ್ದಾಗಿರೋಂಥ ಮಗು, ಆ ಮಗು ನೋಡ್ರೆ ಅಷ್ಟು ಮುದ್ದಾಗಿದೆ. ಆ ಮಗುಗೆ ಎರಡೂ ಕೆನ್ನೆಗಳು ಊದಿಸಿದ್ದಾರೆ. ಈ ಟೀಚರ್ಗಳು ಬಂದ್ಬಿಟ್ಟು ಈ ಥರದೊಂದು ಹೇಳ್ಕೊಟ್ಟು ಈಗೇನು ನಾವು ಬಿ ಆಫೀಸರಿಗೆ ಒಂದು ಕಂಪ್ಲೇಂಟ್ ಮಾಡಿದ್ದೀನಿ ಇದನ್ನು. ನನಗೆ ಈ ಸ್ಕೂಲಲ್ಲಿ ಇದೊಂದೇ ಕಂಪ್ಲೇಂಟ್ಸ್ ಅಲ್ಲ, ಟೀಚರ್ಸ್ ಎಲ್ಲ ಇಲ್ಲಿ PUC ಮಾಡಿದ್ದಾರೆ, ಸೆಕೆಂಡ್ PUC ಇಂಥ ಟೀಚರ್ಸ್ ಇರೋಂಥದ್ದು. ಇಲ್ಲಿ ಯಾರು ವಿದ್ಯಾಭ್ಯಾಸ ಪಡ್ಕೊಂಡು ಕಂಪ್ಲೀಟ್ ಆಗಿರೋರು ಯಾರು ಇಲ್ಲಿ ವಿದ್ಯಾಭ್ಯಾಸ ಕಲಿಸೋಂಥ ಯಾರು ಟೀಚರ್ಸ್ ಇಲ್ಲ. ಈ ಸ್ಕೂಲು ಸಿಕ್ಕಾಪಟ್ಟೆ ರಿಮಾರ್ಕ್ಸ್ ಇದೆ. ಆಮೇಲೆ ಕೆಲವು ಫೀಸ್ ಕಟ್ಟಿಲ್ಲ ಅಂತ ಹೇಳ್ಬಿಟ್ಟು ಎಕ್ಸಾಮ್ ಕುಣ್ಸಲ್ಲ ಅಂದಿನ ಅದು ಕಂಪ್ಲೇಂಟ್ಸ್ ಮತ್ತೊಂದು 2-3 ಕಂಪ್ಲೇಂಟ್ಸ್ ಬಂದಿದ್ದಾವೆ. ಈಗ ನಾನು BO ಮೇಡಮ್ಗೆ ನಾನು ಫೋನ್ ಮಾಡಿ ವಿಷಯ ತಿಳಿಸಿದ್ದೀನಿ. ನನಗೆ ಆಗೋದಿಲ್ಲ ಮೇಡಮ್, ನಾನು ಹೋರಾಟ ಮಾಡೇ ಮಾಡ್ತೀನಿ, ಶಿಕ್ಷಣ ಅಧಿಕಾರಿಗಳ ಸಮೇತ ಇಲ್ಲಿ ಬರಲೇಬೇಕು, ಶಿಕ್ಷಣ ಸಚಿವರು ಕೂಡ ಇಲ್ಲಿ ಬರಬೇಕು, ನಾನು ಬರೋವರ್ ಗಂಟೆ ನಾನು ಬಿಡೋದಿಲ್ಲ, ಹೋರಾಟ ಮಾಡೇ ಮಾಡ್ತೀನಿ ಅಂತ ಹೇಳಿದ್ದೀನಿ. ಇದಕ್ಕೆ ಅವ್ರು ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ, ನಾಳೆ ಬೆಳಗ್ಗೆವರೆಗೂ ನನಗೆ ಸಹಾಯ ಕೊಡಿ, ನಾಳೆ ಬೆಳಗ್ಗೆ ನಾನು ಬಂದು ಪರಿಶೀಲನೆ ಮಾಡ್ತೀನಿ. ತದನಂತರ ಇವಾಗ ನಾವು ಏನು ಶಾಲಾ ಆಡಳಿತ ವರ್ಗದವ್ರು ಏನು ಹೇಳ್ತಾರೆ ವಿಚಾರಣೆ ಮಾಡೋಣ. ಆ ಮಗುಗೆ ಇದುವರೆಗೂ ಅವ್ರಿಗೆ ಒಂದು ಟ್ರೀಟ್ಮೆಂಟ್ ಮಾಡಿಸಿಲ್ಲ, ಒಂದು ಏನು ಎಂಥದ್ದು ಮಾಡಿಲ್ಲ, ಆ ಮಗು ಊಟದಿಲ್ಲ, ಆ ಮಗುಗೆ ಏನಾರ ಹೆಚ್ಚು ಕಮ್ಮಿ ಆಗೋದು ಬೇಡ, ಅದು ಆ ರೀತಿಯಲ್ಲಿ ಏನಾರ ಆದರೂ ಕೂಡ ಇವರೇ ಸಹ ಟೋಟಲ್ ವರ್ಗಾವಣೆ ಆಗಬೇಕು. ಎಲ್ಲ ರೀತಿಯಲ್ಲೂ ಇವರು ಏನು ಈ ಸಿಬ್ಬಂದಿಗಳು ಇವರು ಏನು ಇದುವರೆಗೂ ಅರ್ಧ ಒಳಗೆ ಬಂದು ಇದುವರೆಗೂ ಒಬ್ರು ಒಂದು ಫೋನ್ ಮಾಡಿ ಏನಾಗಿದೆ ಅಂತ ವಿಚಾರಣೆ ಮಾಡಿಲ್ಲ. ಸುಮ್ಮನೆ ನಾಮಕಾವಸ್ಥೆ ಬಂದು ಆಯಿತು ನೀವು ರಜೆ ತಗೊಂಡು ಟ್ರೀಟ್ಮೆಂಟ್ ಮಾಡ್ಕೊಂಡು ಹೋಗಿದ್ದಾರೆ, ಬಟ್ ಇದುವರೆಗೂ ಏನಾಯ್ತು ಅಂತ ಕೇಳಿಲ್ಲ. ಇವತ್ತು ನಾನು ಸ್ಕೂಲ್ ಮುಂದೆ ಬಂದು ಕುತ್ಕೊಂಡ್ರು ಕೂಡ ಇವತ್ತು ಯಾರು ಇಲ್ಲ. ಆಮೇಲೆ ಸ್ಕೂಲಲ್ಲಿ ಒಂದು HM ಕೂಡ ಇವತ್ತು ನೆಟ್ಟಿಗಿಲ್ಲ. ಬೇಗ ಅದಕ್ಕೆ ನಾನು ನಮ್ಮ BO officer ಹತ್ರ ಕೇಳ್ಕೊಂಡಿದ್ದೀನಿ, ಈ ಸ್ಕೂಲಲ್ಲಿ ಯಾರು ಏನು ಪೋಸ್ಟಿಂಗ್ ಇಲ್ಲ ನನಗೆ ಪೂರ್ತಿ ಮಾಹಿತಿ ಬೇಕು ಅಂತ ಹೇಳ್ಬಿಟ್ಟು ನಾನು ಶಿಕ್ಷಣ ಸಚಿವರು ಕೊಡಲೇಬೇಕು. ಶಿಕ್ಷಣ ಸಚಿವರಿಗೆ ಇದನ್ನ ವಿಷಯ ತಿಳಿಸಿ ಈ ಸ್ಕೂಲ್ನ ಅಟ್ಲೀಸ್ಟ್ ಮುಕ್ತಿ ಇದನ್ನು ಬೀಗ ಹಾಕ್ಸ್ಬೇಕು ಅನ್ನೋದು ನಮ್ಮದು ಹೋರಾಟ. ನಾವು ಯಾವುದೇ ಕಾರಣಕ್ಕೂ ಆ ಹುಡುಗನಿಗೆ ಒಂದು ನ್ಯಾಯ ಸಿಕ್ಕಿಲ್ಲ ಅಂತಂದರೆ ನಾವೊಂದು ಉಗ್ರವಾದ ಹೋರಾಟವನ್ನು ತೊಡಕೊಳ್ತೀವಿ. ನಮ್ಮದು ಮೂಲ ನಿವಾಸಿ ಮಹಾ ಒಕ್ಕೂಟ ಸುಮಾರು 40 ಸಂಘಟನೆಗಳ ಒಕ್ಕೂಟ ಇದೀವಿ ನಾವು. 40 ಸಂಘಟನೆಗಳು ಸೇರಿ ಈ ಸ್ಕೂಲ್ನ ಮುಕ್ತಿ ಹಾಕಲೇಬೇಕು, ಈ ಸ್ಕೂಲ್ ಬೀಗ ಹಾಕುವಂಥ ಕೆಲಸ ಮಾಡೇ ಮಾಡ್ತೀವಿ ನ್ಯಾಯ ಸಿಗದೆ ಹೋದಲ್ಲಿ ಅಂತ ಹೇಳ್ತೀನಿ. ಜೈ ಭೀಮ್. ಬಹುಜನ ಭಾಗೀರಥ ವೇದಿಕೆ ರಾಜ್ಯಾಧ್ಯಕ್ಷರು ಚೇತನ್ ಕುಮಾರ್.
ನನ್ನ ಮಗನು 3ನೇ ಕ್ಲಾಸ್ ಓದ್ತಾ ಇರೋದು. ಈ ಸ್ಕೂಲಲ್ಲಿ ಹೋಮ್ವರ್ಕ್ ವಿ-ಬ್ಲೂಮ್ಸು, ಬೆಳಗಾರಿನಲ್ಲಿ ವಿ-ಬ್ಲೂಮ್ಸು. ಬಟ್ ಮಿಸ್ ಹೊಡಿದಿರ ಹುಡುಗರ ಕೈಯಲ್ಲೂ ಹೊಡ್ಸಿದ್ದಾರೆ.
ಜಾಸ್ತಿ ಇದಾಗೈತೆ. ಬಟ್ ಬಂದು ಹೇಳಿದ್ರೆ ಅವ್ರು ಏನು ಕೇಳಿಲ್ಲ. ಟ್ರೀಟ್ಮೆಂಟ್ ಕೊಡ್ತಾ ಇದೀವಿ ಹುಡುಗನಿಗೆ, ಕಮ್ಮಿ ಆಗಿಲ್ಲ.
ಯಾವಾಗ ಆಗಿರೋದಮ್ಮ?
ಶುಕ್ರವಾರ ಆಗಿರೋದು, ಶುಕ್ರವಾರ ಮಧ್ಯಾಹ್ನ ಮೇಲೆ ಆಗಿರೋದು. ಎರಡು ಹುಡುಗರು ಓಡಿಸಿದ್ದಾರೆ. ಮಿಸ್ ಹೇಳಿ ಹೋಮ್ವರ್ಕ್ ಬರ್ಕೊ ಬಂದಿಲ್ಲ ಅಂತ ಬೇರೆ ಹುಡುಗರ ಕೈಯಲ್ಲಿ ಓಡಿಸಿದ್ದಾರೆ.
ಸ್ಕೂಲಲ್ಲಿ ಬಂದು ಕೇಳಿದ್ರೆ ಏನು ಹೇಳ್ತಾರೆ?
ಸ್ಕೂಲಲ್ಲಿ ಬಂದು ಕೇಳಿದ್ರೆ ಸಾರಿ, ಗೊತ್ತಿಲ್ಲದ್ರ ಆಯಿತು, ತಪ್ಪಾಯಿತು, ಕ್ಷಮಿಸಿ, ಇನ್ನೊಂದು ಟೈಮ್ ಈ ಥರ ಆಗದಿರ ನೋಡ್ಕೋತೀವಿ, ಅದನ್ನೇ ಹೇಳ್ತಾ ಇರೋದು, ಬೇರೆ ಏನು ಹೇಳ್ತಾ ಇಲ್ಲ.
ಹಾಸ್ಪಿಟಲ್ ಟ್ರೀಟ್ಮೆಂಟ್ ಎಲ್ಲ ಅವರು ತೋರಿಸ್ತಿದಾರ, ನೀವೇ ತೋರಿಸ್ತೀರಾ?
ನಾವು ಸರ್ ನಾವೇ ತೋರಿಸ್ತಾ ಇದೀವಿ ಸರ್, ಅವ್ರೇನು ತೋರಿಸ್ತಾ ಇಲ್ಲ. ಟ್ರೀಟ್ಮೆಂಟ್ ಎಲ್ಲ ನಾವೇ ತೋರಿಸ್ತಾ ಇದೀವಿ, ಅವ್ರೇನು ತೋರಿಸ್ತಾ ಇಲ್ಲ.
ಈಗ ಸ್ಕೂಲವ್ರು ಏನು ಹೇಳ್ತಾ ಇದ್ದಾರೆ?
ಈ ಸ್ಕೂಲವರು ಏನೇ ಇಲ್ಲ, ಗೊತ್ತಿಲ್ಲದ್ರ ಆಗ್ಬಿಟ್ಟೈತೆ, ಸಾರಿ, ಇನ್ಮೇಲೆ ಈ ಥರ ಆಗದಿರ ನೋಡ್ಕೋತೀವಿ, ಕ್ಷಮಿಸಿ, ಹಂಗೆ ಹಿಂಗೆ ಅಂತವ್ರೆ. ಅಂದರೆ ನಮ್ಮ ಹುಡ್ಗನ್ಗೆ ವಾಸಿ ಆಗಿಲ್ಲ, ಮತ್ತು ನಮ್ಮ ಹುಡ್ಗನ ಥರ ಬೇರೆ ಮಕ್ಳಿಗೆ ಈ ಥರ ಆಗಬಾರ್ದಲ್ಲ, ಅದಕ್ಕೆ ನಾವು ಇವಾಗ ಕೇಳ್ತಾ ಇರೋದು.
ನಿಮ್ಮ ಹೆಸರಮ್ಮ?
ನಮ್ಮ ಹೆಸರು ಮುತ್ತಮ್ಮ ಅಂತ.
ವಿ-ಬ್ಲೂಮ್ ಇಂಟರ್ನ್ಯಾಷನಲ್ ಶಾಲೆ ಬಳಗಾರ್ನಹಳ್ಳಿ ಶಾಲೆಗೆ ಈ ಪೋಷಕರ ದೂರಿನ ಹಿನ್ನೆಲೆಯಲ್ಲಿ ಈ ದಿನ ಶಾಲೆಗೆ ಭೇಟಿ ನೀಡಲಾಯಿತು. ಈ ಒಂದು ಶಾಲೆಯಲ್ಲಿ ಹರ್ಷವರ್ಧನ್ ಎಂಬ ವಿದ್ಯಾರ್ಥಿಗೆ 19ನೇ 20ನೇ ತಾರೀಕಲ್ಲ ಸರ್, 19/1/2024ರಂದು ಕಪಾಳ ಮೋಕ್ಷ ಆಗಿರೋದ್ರಿಂದ ಅದರ ಹಿನ್ನೆಲೆಯಲ್ಲಿ ವಿಚಾರಣೆಗೋಸ್ಕರ ಈ ದಿನ ಶಿವಣ್ಣ ಸಾರು, EC ಅವರವರು ಮತ್ತು ನಾವು ಕೂಡ ಈ ಶಾಲೆಗೆ ಬಂದು ಪರಿಶೀಲನೆ ಮಾಡಿ ವಿಚಾರಣೆ ಮಾಡಲಾಯಿತು.
ಹರ್ಷವರ್ಧನ್ ಎಂಬ ಮಗು ಹೋಮ್ವರ್ಕ್ ಮಾಡಿಲ್ಲ ಅನ್ನೋ ಕಾರಣಕ್ಕಾಗಿ ಆ ಶಾಲೆಯ ಶಿಕ್ಷಕಿಯರು ಇಬ್ಬರು ವಿದ್ಯಾರ್ಥಿಗಳಿಂದ ಅವರ ಎರಡು ಕೆನ್ನೆಗಳಿಗೆ ಹೊಡೆಸಿರೋದ್ರಿಂದ ಆ ಮಗುವಿನ ಕೆನ್ನೆಗಳು ಊದ್ಕೊಂಡಿದ್ದಾವೆ. ಆ ಶ್ರೀ ಸಾಯಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡ್ತಾ ಇದ್ದಾರೆ. ಈ ಸಂಬಂಧ ದೂರಿನ ನೆಲೆಯಲ್ಲಿ ಭೇಟಿ ನೀಡಿ ಪರಿಶೀಲಿಸಲಾಗಿದೆ. ಆ ವಿವರವಾದ ವರದಿಯನ್ನು BO madam ಅವರಿಗೆ ಸಲ್ಲಿಸಿ ಈ ಶಾಲೆ ವಿರುದ್ಧವಾಗಿ ಏನೇನು ಮಕ್ಕಳಿಗೆ ಯಾವ ರೀತಿ ಶಿಕ್ಷೆಗಳನ್ನು ನೀಡಬಾರ್ದು ಅನ್ನೋದ್ರ ಬಗ್ಗೆ ಕ್ರಮಗಳನ್ನು ಕೈಗೊಳ್ಳಲಾಗ್ತದೆ. ಈ ಸಂಬಂಧ ಕೆಲವು ಸಂಸ್ಥೆಗಳು ಸಹ ದೂರು ನೀಡಿದ್ದಾವೆ, ಪೋಷಕರು ದೂರು ನೀಡಿದ್ದಾರೆ. ಎಲ್ಲ ವಿವರವಾದ ವರದಿಯನ್ನು ಕಚೇರಿಗೆ ಕೊಟ್ಟು ನಂತರ ಅವರಿಗೆ ಸಂಬಂಧಪಟ್ಟಂಥ ಶಾಲೆ ವಿರುದ್ಧ ಕ್ರಮ ಕೈಗೊಳ್ಳಲು ಸೂಚಿಸಲಾಗಿದೆ.